ಇದು ಗಾಜು ಕಣ್ಣು ಅಂತಾರೆ, ಇಲ್ಲ ಮೇಕೆ ಕಣ್ಣು ಅಂತ ಕೂಡ ಅಂತಾರೆ. ಅಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ದಿನದಲ್ಲಿ ಕರ ಆಗ್ತದೆ. ಶ್ರೀಮಂತ ಮಾಡಬೇಕು ಅಂತ ಅದಕ್ಕೆ ಇವಾಗ ಶ್ರೀಮಂತಕ್ಕೆ ಏರ್ಪಾಟು ಮಾಡ್ತೀರಾ. ಏಯ್ ಏಯ್ ಏಯ್, ಅದು ಜನಗಳು ನೋಡ್ಬಿಟ್ಟು ಅದು ಏಯ್ ಹಿ ಬಾಬಾ ಹಿಯ ಅಯ್ಯ ನೀರು ಹಾಕ್ಬಿಟ್ಟು ಸುಮ್ಮನೆ ನಿಂತ್ಕೊಂತ. ಎಮ್ಮೆಕ್ ನೀರೇ ನಡ. ಹಾಂ ಇರೋ ಇರೋ ಹಿಡ್ಕೊಳ ಅಲ್ಲೇ ಹಿಂಗೈತೆ ಅಂತ ಅಂದ್ಬಿಟ್ಟು. ಇದು ಗಾಜು ಕಣ್ಣು ಅಂತಾರೆ, ಗಾಜು ಕಣ್ಣು ಇಲ್ಲ ಮೇಕೆ ಕಣ್ಣು ಅಂತ ಕೂಡ ಅಂತಾರೆ ಅಲ್ಲಣ್ಣ. ಇದು ಕೆಲವಲ್ಲಿ ಕೆಲವು ಅಪರೂಪ ಹುಟ್ಟೋದು, ಅದಕ್ಕೆ ಸ್ವಲ್ಪ ಇದು ಅದೃಷ್ಟನು ಅಂತ ಅಂತಾರೆ, ಸ್ಪೆಷಲ್ಲೇ ಇದು. ಆಮೇಲೆ ಇದೇ ಕೊಂಬು ಹಿಂಗೆ ರಿಂಗ್ ಹೊಡೆದಿರ್ಬೇಕು. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ನೀವು ಎಲ್ಲ ಎಮ್ಮೆಗಳು ವೀಡಿಯೋ ಮಾಡಿದಾಗ ನೋಡ್ತಾ ಅವು ಪಕ್ಕಾ ಮುರ್ರಾ ಎಮ್ಮೆ ಅದು. ಇದು ಬಂದ್ಬಿಟ್ಟು ನಮ್ಮ ಲೋಕಲ್ ಎಮ್ಮೆನಲ್ಲಿ ಮುರ್ರಾ ಹಾಕ್ಸಿ ಹುಟ್ಸಿರೋದು ಇದು. ಸ್ವಲ್ಪ ಕ್ರಾಸ್ ಐತೆ, ಅಂದ್ರೆ ಅಣಕವಾಗಿ ಚಿಕ್ಕದಾಗಿ. ಇನ್ನೇನು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನದಲ್ಲಿ ಕರ ಆಗ್ತದೆ. ಆಮೇಲೆ ಈ ಎಮ್ಮೆ ಕೊಟ್ಟಿ ಹಾಂ ಎರಡು ಸೂಲಾಗೈತೆ, ಇದು ಮೂರನೇದು. ಆಮೇಲೆ ಈ ಎಮ್ಮೆ ಕೊಟ್ಟಿರೋರು ಇವಾಗ ಇದ್ರಕ ಇದು ಬಾಣ ಇದು ಮಾಡಬೇಕು ಅಂತ, ಏನದು ಬಾಣಂತನ ಇದು ಏನು ಅನ್ನೋದು ಅದು ಶ್ರೀಮಂತ ಶ್ರೀಮಂತ ಮಾಡಬೇಕು ಅಂತ. ಅದಕ್ಕೆ ಇವಾಗ ಶ್ರೀಮಂತಕ್ಕೆ ಏರ್ಪಾಟು ಮಾಡ್ತೀರ. ಅವತ್ತೆಲ್ಲ ಬಂದು ಒಂದು ವೀಡಿಯೋ ಮಾಡಿರಿ. ಅವ್ರು ಅಲ್ಲಿಂದ ಸೀರೆ ಬಟ್ಟೆ ಎಲ್ಲ ತರ್ತಾವ್ರೆ. ಅದು ಉದ್ದೇಶ ಏನಂತಂದರೆ, ನಮ್ಮ ಮನೆಯಲ್ಲಿ ಒಂದು ನಾಯಿ ಒಂದು ಓಡೋಗ್ಬಿಡ್ತು, ಮೂರು ತಿಂಗಳು ಇದಾಗಿತ್ತು ಅದು. ಆ ನಾಯಿಗೆ ಮಾಡ್ಬೇಕಂತಿದ್ರಿ, ಆ ನಾಯಿ ಹೋಗ್ಬಿಡ್ತು. ಅದಕ್ಕೆ ಅದ್ರ ಸ್ಮರಣಾರ್ಥಕವಾಗಿ ಈ ಎಮ್ಮೆಗೆ ಮಾಡ್ತೀರಿ. ಇದ್ರ ಹೆಸರು ಜೈ ಎಮ್ಮೆ ಅಂತ. ಹಾಂ, ಜೈ ಎಮ್ಮೆ ಅಂತ. ಯಾಕಂದರೆ ಇದು ನಮ್ಮದು ಜೈ ಹಳ್ಳಿಕಾರು, ಅದಕ್ಕೆ ಈ ಎಮ್ಮೆ ಹೆಸರು ಜೈ ಎಮ್ಮೆ ಅಂತ ಇಕ್ಕಿದ್ದೀರಿ. ಇದ್ರದ್ದು ಹಾಕ್ರಿ, ಅತಿ ಶೀಘ್ರದಲ್ಲೇನೇ ಡೇಟ್ ಅನೌನ್ಸ್ ಮಾಡ್ತೀರಿ. ಅವತ್ತು ಬಂದು ಒಂದು ವೀಡಿಯೋ ಮಾಡಿ ಇದು ಉಳೀಲಿ, ಈ ಥರ ಪ್ರಾಣಿಗಳಿಗೂ ನಾವು ಒಂದು ಹಳೆ ಸಂಪ್ರದಾಯ ಬಿಡಲ್ಲ ಅಂತ ಅವರು ಹುಟ್ಟಿದ ಮನೆ ಇದು ಮಾಡ್ತಾರೆ ಇವಾಗ ಬಂದು. ಎಮ್ಮೆ ಕ ಗುಮ್ಲಾಪುರ ವಿಜಯಣ್ಣ ಅಂದ್ಬಿಟ್ಟು ಅವರೇ ಈ ಎಮ್ಮೆ ವಾರಸ್ದಾರರು ಫಸ್ಟು ನಮ್ಕ ಕೊಟ್ಟವ್ರು ಅವರು. ಇರ್ಮಾಮ ಹೌದಾ? ಅದ್ರಕ್ಕೆ ಅವರೇ ವಾರಸ್ದಾರರು. ಅವರು ಊಟದ ಮನೆ ಮಾಡ್ಬೇಕಣ್ಣ, ನಮ್ಮ ಹೆಂಗಸರು ನಾವು ಬರ್ತೀರಿ ಅಂತಂದರು. ಅವರು ಬಂದ ಮೇಲೆ ಬರೋ ವರ ಹಂಗೆ ಮಾಡ್ತೀರಿ. ಆ ನಾಯಿ ಸ್ಮರಣಾರ್ಥಕವಾಗಿ ಇದ್ರಕ್ಕೆ ಮಾಡ್ತಾಯಿದ್ದೀವಿ ನಾವು.